ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಈ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಶ್ರೀರಾಮನವಮಿ ನಮಗೆ ಯಾವಾಗ ಬರ್ತಾ ಇದೆ, ಪೂಜಾ ವಿಧಾನ ಏನು, ಆ ದಿನ ಯಾವ ನೈವೇದ್ಯವನ್ನು ದೇವರಿಗೆ ಸಮರ್ಪಣೆ ಮಾಡಬೇಕು, ಪ್ರತಿಯೊಂದು ವಿವರಣೆ ಈ ವಿಡಿಯೋದಲ್ಲಿ ಸಿಗುತ್ತೆ. ಚೈತ್ರ ಮಾಸ ವಸಂತ ಋತು ನವಮಿಯ ದಿನ ನಾವು ಶ್ರೀರಾಮನವಮಿಯನ್ನು ಆಚರಣೆ ಮಾಡ್ತೀವಿ. ಪುರಾಣಗಳ ಪ್ರಕಾರ ಈ ದಿನ ಶ್ರೀರಾಮನು ಜನಿಸಿದ ದಿನ ಅಂತಲೂ ಸಹ ಹೇಳ್ತಾರೆ. ಹದಿನಾಲ್ಕು ವರ್ಷ ವನವಾಸದಿಂದ ಅಯೋಧ್ಯೆಗೆ ಹಿಂತಿರುಗಿದ ಶ್ರೀರಾಮ ಸೀತಾ ಲಕ್ಷ್ಮಣರನ್ನು ಆಹ್ವಾನಿಸಿ ಅವನಿಗೆ ಪಟ್ಟಾಭಿಷೇಕ ಮಾಡಿದಂಥ ದಿನನೂ ಸಹ ಇದು ಅಂತ ಹೇಳ್ತಾರೆ. ಅದರ ಜೊತೆಗೆ ಸೀತಾ ರಾಮರ ಕಲ್ಯಾಣ ಆದ ದಿನನೂ ಸಹ ಇದೆ ಅಂತಲೂ ಸಹ ಪುರಾಣಗಳಲ್ಲಿ ಹೇಳ್ತಾರೆ. ವಸಂತ ಋತು ಚೈತ್ರ ಮಾಸ ಅಭಿಜಿತ್ ಲಗ್ನ ಮಧ್ಯಾಹ್ನ ಹನ್ನೆರಡು ಗಂಟೆ ಅಷ್ಟೊತ್ತಿಗೆ ಶ್ರೀರಾಮನು ಈ ದಿನ ಜನ್ಮಿಸಿದ ದಿನ ಅಂತಲೂ ಸಹ ಈ ದಿನವನ್ನು ನಾವು ಶ್ರೀರಾಮ ನವಮಿಯಾಗಿ ಆಚರಣೆ ಮಾಡ್ತಾ ಬಂದಿದ್ದೀವಿ. ಇನ್ನು ಈ ದಿನ ಪೂಜಾ ವಿಧಾನ ಹೇಗಿರಬೇಕು, ಯಾವ ಸಮಯದಲ್ಲಿ ಪೂಜೆ ಮಾಡಬೇಕು ಅನ್ನೋದನ್ನು ನೋಡೋಣ. ಈ ವರ್ಷ ಎರಡು ಸಾವಿರದ ಇಪ್ಪತ್ತೈದು ನವಮಿ ತಿಥಿ ಅನ್ನೋದು ಏಪ್ರಿಲ್ ಐದನೇ ತಾರೀಕು ರಾತ್ರಿ ಒಂದು ಗಂಟೆ ಮೂವತ್ತೊಂಬತ್ತು ನಿಮಿಷಕ್ಕೆ ಶುರುವಾಗಿ ಏಪ್ರಿಲ್ ಆರು ರಾತ್ರಿ ಹನ್ನೊಂದು ಗಂಟೆ ಇಪ್ಪತ್ತೊಂಬತ್ತು ನಿಮಿಷದವರೆಗೂ ಇರುತ್ತೆ. ಆದ್ದರಿಂದ ನಾವು ಏಪ್ರಿಲ್ ಆರನೇ ತಾರೀಕೆ ಈ ಒಂದು ರಾಮನವಮಿಯನ್ನು ಆಚರಣೆ ಮಾಡಬೇಕು. ಯಾಕೆಂದರೆ ಆ ದಿನ ನಮಗೆ ಸೂರ್ಯೋದಯ ಅನ್ನೋದು ಸಿಗುತ್ತೆ. ಇನ್ನು ಏಪ್ರಿಲ್ ಆರನೇ ತಾರೀಕು ಶ್ರೀರಾಮನವಮಿಯ ದಿನ ಬೆಳಿಗ್ಗೆ ಬೇಗನೆ ಎದ್ದು ತಲೆಗೆ ಸ್ನಾನ ಮಾಡಿಕೊಂಡು ಶುದ್ಧವಾದ ಬಟ್ಟೆಗಳನ್ನು ಧರಿಸಿ ಮನೆಯನ್ನೆಲ್ಲ ಶುದ್ಧಿ ಮಾಡಿಕೊಂಡು ದೇವ್ರ ಮನೆಯನ್ನು ಸಹ ಶುದ್ಧಿ ಮಾಡಿಕೊಂಡು ದೇವ್ರ ಪೂಜೆಗೆ ರೆಡಿ ಮಾಡ್ಕೋಬೇಕು. ಇನ್ನು ಈ ದಿನ ನೈವೇದ್ಯಕ್ಕೆ ಏನು ಮಾಡಬೇಕು ಮುಖ್ಯವಾಗಿ ಅಂತ ಹೇಳಿದ್ರೆ ಪುಳಿಯೋಗರೆ, ಹೆಸರುಬೇಳೆ, ಕೋಸಂಬರಿ, ಪಾನಕ, ನೀರು ಮಜ್ಜಿಗೆ ತಪ್ಪದೇ ಮಾಡಬೇಕು. ಪೂಜೆಗೆಲ್ಲ ಸಿದ್ಧ ಮಾಡಿಕೊಂಡು ನೈವೇದ್ಯವನ್ನೆಲ್ಲ ಇಟ್ಕೊಂಡು ದೀಪಗಳನ್ನು ಬೆಳಗಿಸಿ ಮೊದಲನೇದಾಗಿ ಗಂಧದ ಕಡ್ಡಿಯನ್ನು ಹಚ್ಕೊಂಡು ವಿಘ್ನ ವಿನಾಯಕನಿಗೆ ಮೊದಲನೇ ಪೂಜೆಯನ್ನು ಮಾಡಬೇಕು. ಶ್ರೀರಾಮನ ಅಷ್ಟೋತ್ತರವನ್ನು ಪಠಿಸ್ತಾ ಶ್ರೀರಾಮನಿಗೆ ಅರ್ಚನೆಯನ್ನು ಹೂವಿನಿಂದ ಅಥವಾ ಅಕ್ಷತೆಯಿಂದ ಮಾಡ್ತಾ ಬರಬೇಕು. ಶ್ರೀರಾಮನ ಅಷ್ಟೋತ್ತರವನ್ನು ಪಠಿಸ್ತಾ ಸ್ತೋತ್ರಗಳನ್ನು ಮಂತ್ರಗಳನ್ನು ಪಠಿಸ್ತಾ ಈ ಒಂದು ಮಂತ್ರವನ್ನು ತಪ್ಪದೆ ಹನ್ನೊಂದು ಬಾರಿ ಜಪಿಸಿದ್ದೇ ಆದರೆ ಶ್ರೀ ವಿಷ್ಣು ಸಹಸ್ರನಾಮ ಜಪಿಸಿದ ಫಲ ನಮಗೆ ಸಿಗುತ್ತೆ. ಈ ದಿನ ತಪ್ಪದೆ ಈ ಮಂತ್ರವನ್ನು ಮನೆಯ ಪ್ರತಿಯೊಬ್ಬ ಸದಸ್ಯರು ಪಠಿಸಲೇಬೇಕು. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಇದನ್ನು ತಪ್ಪದೆ ಹನ್ನೊಂದು ಬಾರಿ ಪಠಿಸಿದ್ರೆ ಶ್ರೀ ವಿಷ್ಣು ಸಹಸ್ರನಾಮ ಪಠಿಸಿದ ಫಲ ನಮಗೆ ಸಿಗುತ್ತೆ. ಶ್ರೀ ವಿಷ್ಣುವಿನ ಅನುಗ್ರಹ ತುಂಬ ಶೀಘ್ರವಾಗಿ ನಮಗೆ ಲಭಿಸುತ್ತೆ. ಶ್ರೀರಾಮನ ಮಂತ್ರ ಅಷ್ಟೋತ್ತರವನ್ನು ಪಠಿಸಿ ಆದಮೇಲೆ ಪೂಜೆಯನ್ನು ಸಲ್ಲಿಸಿ ನೈವೇದ್ಯವನ್ನು ಸಮರ್ಪಣೆ ಮಾಡಬೇಕು. ಇನ್ನು ಸಾಧ್ಯವಾದಷ್ಟು ಮಂದಿಗೆ ನೀವು ಪಾನಕ ನೀರ್ಮಜ್ಜಿಗೆಯನ್ನು ಹಂಚಿದ್ರೆ ತುಂಬ ಉತ್ತಮ ಫಲಗಳನ್ನು ಸಹ ನೀವು ಪಡಿತೀರಾ. ಇನ್ನು ಈ ದಿನ ದೇವಸ್ಥಾನಗಳಲ್ಲಿ ಮಧ್ಯಾಹ್ನದ ಹೊತ್ತಿಗೆ ಶ್ರೀರಾಮ ಸೀತೆಯರ ಕಲ್ಯಾಣೋತ್ಸವ ಸಹ ನಡೀತಾ ಇರುತ್ತೆ. ರಾಮರ ದೇವಸ್ಥಾನಕ್ಕೆ ಹೋದರೆ ಅದನ್ನು ಕಣ್ ತುಂಬಿಸ್ಕೊಂಡು ಬನ್ನಿ, ತುಂಬಾ ಒಳ್ಳೆಯದು. ಇನ್ನು ಜಾತಕದಲ್ಲಿ ಯಾರಿಗಾದ್ರೂ ಕುಜದೋಷ ಇದೆ, ಮದುವೆ ಆಗೋದಕ್ಕೆ ತುಂಬ ತಡೆಗಳಾಗ್ತಾ ಇದೆ ಅಂತ ಅನ್ನೋರು ಖಂಡಿತವಾಗ್ಲೂ ದೇವಸ್ಥಾನಕ್ಕೆ ಹೋಗಿ ರಾಮ ಸೀತಾ ಕಲ್ಯಾಣದಲ್ಲಿ ಪಾಲ್ಗೊಂಡು ಅಲ್ಲಿ ಸಿಗುವಂಥ ಅಕ್ಷತೆಯನ್ನು ತಗೊಂಡು ಹಿರಿಯರಿಂದ ಆಶೀರ್ವಾದ ಪಡ್ಕೊಂಡ್ರೆ ಕಲ್ಯಾಣ ಅನ್ನೋದು ತುಂಬ ಬೇಗನೆ ಪ್ರಾಪ್ತಿ ಆಗುತ್ತೆ ಅಂತ ಹೇಳ್ತಾರೆ. ಜೊತೆಗೆ ಈ ದಿನ ಶ್ರೀರಾಮನ ಪೂಜೆ ಮಾಡೋದ್ರಿಂದ ಮನೆಯಲ್ಲಿ ದಂಪತಿಗಳು ಸುಖ ಸಂತೋಷವಾಗಿ ದಾಂಪತ್ಯ ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ. ಮನೆಯಲ್ಲಿ ಸುಖ ಶಾಂತಿ ಸಮೃದ್ಧಿ ನೆಲೆಸಿರುತ್ತೆ ಅಂತ ಹೇಳ್ತಾರೆ. ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.